ಕಳೆದ ವರ್ಷ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಬರೋದಕ್ಕೆ ಪ್ರಮುಖ ಕಾರಣ ಪಂಚ ಗ್ಯಾರಂಟಿಗಳು. ಈ ಗ್ಯಾರಂಟಿಗಳು ಅನ್ನೋ ಒಂದು ಮಾಯಮಂತ್ರವನ್ನು ಇಟ್ಕೊಂಡು ಜನಗಳ ಓಟನ್ನು ಪಡ್ಕೊಂಡು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಈ ಗ್ಯಾರಂಟಿಗಳಿಲ್ಲ ಅಂದಿದ್ರೆ ಕಾಂಗ್ರೆಸ್ ಪಕ್ಷವನ್ನು ಮೂಸಿನೂ ನೋಡ್ತಾ ಇರಲಿಲ್ಲ ಅಂತ ಪ್ರತಿಪಕ್ಷಗಳು ಕಳೆದ ಒಂದು ವರ್ಷಗಳಿಂದ ಆರೋಪ ಮಾಡ್ತಾನೆ ಇದ್ದಾರೆ. ಮತ್ತು ಸಿದ್ದರಾಮಯ್ಯನವರ ವಿರೋಧಿಗಳು, ಎಲ್ಲ ವಲಯದ ವಿರೋಧಿಗಳು ಇದೇ ಮಾತನ್ನು ಹೇಳ್ತಾ ಇರ್ತಾರೆ. 5 ಗ್ಯಾರಂಟಿಗಳನ್ನು ಕೊಟ್ಬಿಟ್ಟು ಅಧಿಕಾರಕ್ಕೆ ಬಂದಿರೋದಷ್ಟೇ, ನಿಮ್ಮ ಮುಖ ನೋಡಿ ಏನು ಓಟ್ ಹಾಕಿಲ್ಲ ಜನಗಳು, ನೀವು ಕಾಸು ಕೊಡ್ತೀರಾ ಅದು ಕೊಡ್ತೀರಾ ಅಂದ್ಬಿಟ್ಟು ಓಟ್ ಹಾಕೋರೆ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತಾನೆ ಇದ್ದರು. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಕಾರಣಕರ್ತರು ಇದೇ ಸಿದ್ದರಾಮಯ್ಯ. ಈ ಸತ್ಯ ಅವ್ರಿಗೂ ಗೊತ್ತು. ಆದರೂ ಕೂಡ ಸುಮ್ಮನೆ ಟೀಕೆ ಮಾಡಬೇಕಲ್ಲ ಅನ್ನೋ ಕಾರಣಕ್ಕೆ ಗ್ಯಾರಂಟಿಗಳಿಂದ ಸರ್ಕಾರ ಗ್ಯಾರಂಟಿಗಳಿಂದ ಅಂತ ಹೇಳ್ತಾನೆ ಇರ್ತಾರೆ. ಈಗ ಅದಕ್ಕೆ ಮತ್ತೊಮ್ಮೆ ಉತ್ತರ ಸಿಕ್ಕಿದೆ. ಕಳೆದ ವರ್ಷ ಗ್ಯಾರಂಟಿಗಳನ್ನು ಕೊಟ್ಟು ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದ್ದೆ ಅನ್ನೋದೇ ಆಗಿದ್ದಿದ್ರೆ, ಕಳೆದ ವರ್ಷ ಗ್ಯಾರಂಟಿಗಳನ್ನು ನೋಡಿ ಜನ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ರು ಅನ್ನೋದೇ ಆಗಿದ್ದರೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲೂ ಗ್ಯಾರಂಟಿಗಳು ತಗೊತಾ ಇದ್ದಾರಲ್ಲ, ಅವರೆಲ್ಲರೂ ಓಟ್ ಹಾಕಲೇಬೇಕಾಗಿತ್ತು ಕಾಂಗ್ರೆಸ್ಗೆ. ಆದರೆ ಅದು ಕಾರಣ ಅದಲ್ಲ. ಹೋದ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಜನ ತೀರ್ಮಾನ ಮಾಡಿದರು. ಅದರಲ್ಲೂ ಬಹುಮುಖ್ಯವಾಗಿ ಅಹಿಂದ ವರ್ಗದವರು ಮತ್ತು ಎಲ್ಲ ಜಾತಿಯ ಬಡವರು ಸಿದ್ದರಾಮಯ್ಯ CM ಆಗಬೇಕು ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದು ಅನ್ನೋದು ಈಗ ಮತ್ತೊಮ್ಮೆ ಪ್ರೂವ್ ಆಗಿದೆ. ಈ ಹಿಂದೆ ಪಂಚರಾಜ್ಯಗಳ ಚುನಾವಣೆ ನಡೆದಾಗಲೂ ಅಷ್ಟೇ, ಗ್ಯಾರಂಟಿಗಳಿಂದನೇ ಸರ್ಕಾರಗಳು ಅಧಿಕಾರಕ್ಕೆ ಬರೋ ಆಗಿದ್ದಿದ್ದರೆ ಪಂಚರಾಜ್ಯಗಳಲ್ಲೂ ಕಾಂಗ್ರೆಸ್ನವರು ಇದೇ ಗ್ಯಾರಂಟಿಗಳನ್ನು ಕೊಟ್ಟಿದ್ದರು. ಮಧ್ಯಪ್ರದೇಶ, ರಾಜಸ್ಥಾನ, ಇಲ್ಲೆಲ್ಲ ಛತ್ತೀಸ್ಗಢ, ಇಲ್ಲೆಲ್ಲವೂ ಕೂಡ ಇದೇ ರೀತಿಯ ಗ್ಯಾರಂಟಿಗಳನ್ನು ಕೊಟ್ಟಿದ್ದರು. ಮತ್ತು ಅಲ್ಲ್ಯಾಕೆ ಗೆಲ್ಲಿಲ್ಲ ಕಾಂಗ್ರೆಸ್ ಪಕ್ಷ? ಅಲ್ಲೂ ಸೋತು ಸುಣ್ಣವಾಯ್ತಲ್ಲ. ಗ್ಯಾರಂಟಿಗಳು ಇಲ್ಲಿಗಿಂತ ಭರ್ಜರಿ ಗ್ಯಾರಂಟಿಗಳನ್ನೇ ಕೊಟ್ಟಿದ್ದರು. ಆದರೂ ಅಲ್ಲಿ ಪಕ್ಷ ಅಧಿಕಾರಕ್ಕೆ ಬರಲಿಲ್ಲ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಲ್ಲ. ಅಲ್ಲೇ ಗೊತ್ತಾಯಿತು ಗ್ಯಾರಂಟಿಗಳಿಂದ ಏನು ಮಾಡೋಕ್ಕಾಗಲ್ಲ, ಅದೊಂದು ನೆಪ ಅಷ್ಟೇ. ಏನೋ ಅಲ್ಪ ಸ್ವಲ್ಪ ಜನ ಅದನ್ನು ಇಷ್ಟಪಡ್ಬೋದೇ ಹೊರತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ವರ್ಚಸ್ಸೇ ಮುಖ್ಯವಾಗಿತ್ತು. ಹೀಗಾಗಿ ಆಗ ಜನ ಸಿದ್ದರಾಮಯ್ಯನವ್ರ ಮುಖ ನೋಡಿ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾರೆ. ಕರ್ನಾಟಕದಲ್ಲಿ 136 ಕ್ಷೇತ್ರಗಳಲ್ಲಿ ಗೆದ್ದು ಕಾಂಗ್ರೆಸ್ ಭರ್ಜರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ. ಸಿದ್ದರಾಮಯ್ಯನವರ ವರ್ಚಸ್ಸೇ ಕಾಂಗ್ರೆಸ್ ಪಕ್ಷ ಬರೋದಕ್ಕೆ ಕಾರಣ ಅನ್ನೋದಕ್ಕೆ ನಾವು ಹಲವು ಉದಾಹರಣೆಗಳನ್ನು ಕೊಡಬಹುದು. ಆಗ ಸಿದ್ದರಾಮಯ್ಯನವರು ಯಾವುದೇ ಸಮಾವೇಶಗಳಿಗೆ ಹೋದರು ಲಕ್ಷಾಂತರ ಜನ ಸೇರ್ತಾಯಿದ್ರು. ಅವ್ರು ಯಾವುದೇ ಒಂದು ಮದುವೆ ಸಮಾರಂಭಕ್ಕೆ ಹೋದರೂ ಕೂಡ ಅಷ್ಟೇ, ಸಿದ್ದರಾಮಯ್ಯನವ್ರು ಬರ್ತಾ ಇದ್ದಾರೆ ಅಂತ ಗೊತ್ತಾಗ್ಬಿಟ್ರೆ ಸಾಕು, ಲಕ್ಷಾಂತರ ಜನ ಜಮಾಯಿಸ್ಬಿಡ್ತಾಯಿದ್ರು. ಸಿದ್ದರಾಮಯ್ಯನವ್ರನ್ನ ಅದ್ಧೂರಿಯಾಗಿ ಸ್ವಾಗತ ಮಾಡ್ತಾಯಿದ್ರು.
ಸಿದ್ದರಾಮಯ್ಯನವರ ಮೆರವಣಿಗೆಯಲ್ಲಿ ಕೊಂಡೋಗ್ತಾಯಿದ್ರು, ಲಕ್ಷಾಂತರ ಜನ ಸಾಕ್ತಿದ್ರು. ಜೊತೆಗೆ ಸಿದ್ದರಾಮೋತ್ಸವ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಮುನ್ನುಡಿ ಬರೆದಿದ್ದೆ ಸಿದ್ದರಾಮೋತ್ಸವ. ಕರ್ನಾಟಕ ರಾಜಕಾರಣದ ದಿಕ್ಕನ್ನು ಬದಲಿಸಿದೆ ಸಿದ್ದರಾಮೋತ್ಸವ. ಇಡೀ ದೇಶದ ರಾಜಕಾರಣವನ್ನು ಕರ್ನಾಟಕದತ್ತ ಸೆಳೆದಂಥದ್ದು ಸಿದ್ದರಾಮೋತ್ಸವ. ಖುದ್ದು ಪ್ರಧಾನಿ ನರೇಂದ್ರ ಮೋದಿಯವರೇ ಆತಂಕಕ್ಕೆ ಒಳಗಾಗುವಂತೆ ಮಾಡಿದ್ದು ಇದೇ ಸಿದ್ದರಾಮೋತ್ಸವ. ಸಿದ್ದರಾಮಯ್ಯನವರು 75 ವರ್ಷ ಆಗಿದೆ ಅವರಿಗೆ ಅನ್ನೋ ಕಾರಣಕ್ಕೆ ದಾವಣಗೆರೆಯಲ್ಲಿ ಅದ್ಧೂರಿ ಸಿದ್ದರಾಮೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗತ್ತೆ. ಆ ಸಮಾರಂಭಕ್ಕೆ ನಿರೀಕ್ಷೆಗೂ ಮೀರಿ ಜನ ಬರ್ತಾರೆ, 15 ಲಕ್ಷಕ್ಕೂ ಹೆಚ್ಚು ಜನ ಬರ್ತಾರೆ. ಆವತ್ತೇ ಕರ್ನಾಟಕ ರಾಜಕಾರಣದ ದಿಕ್ಕು ಬದಲಾಗತ್ತೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದೇ ಬಿಡ್ತು ಅನ್ನೋ ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ ನಾಯಕರಿಗೆ ವಿಶ್ವಾಸ ಬರುತ್ತೆ. ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮೋತ್ಸವದ ಬಗ್ಗೆ ಗಮನ ಹರಿಸುತ್ತೆ ಮತ್ತು ಆ ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿ ಬರ್ತಾರೆ. ಅವರೇ ಹೇಳ್ತಾರಲ್ಲ, ನಾನು ಯಾರ ಬರ್ತಡೇ ಕಾರ್ಯಕ್ರಮಗಳಿಗೂ ಹೋಗಿಲ್ಲ, ಸಿದ್ದರಾಮಯ್ಯನಂತಹ ಮೇರು ವ್ಯಕ್ತಿತ್ವದ ವ್ಯಕ್ತಿ 75 ವರ್ಷ ಪೂರೈಸಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಈ ಹುಟ್ಟುಹಬ್ಬ ಕಾರ್ಯಕ್ರಮ ಬಂದಿದ್ದೀನಿ, ಯಾವ ಕಾರ್ಯಕ್ರಮಕ್ಕೂ ನಾನು ಹೋಗಿರಲಿಲ್ಲ ಅಂತ ಅವತ್ತು ಸಿದ್ದರಾಮಯ್ಯನವರಿಗೆ ತಮ್ಮ ಸಂಪೂರ್ಣ ಬಲವನ್ನು ಕೊಟ್ಟಿದ್ದರು. ಅದಾದ ನಂತರ ನರೇಂದ್ರ ಮೋದಿಯವರೇ ಸಿದ್ದರಾಮೋತ್ಸವದ ಬಗ್ಗೆ ಮಾಹಿತಿಯನ್ನು ಪಡ್ಕೋತಾರೆ. ಅಷ್ಟು ಜನ ಸೇರಿದ್ರೆ ನಿಜವಾಗ್ಲೂ ಅಥವಾ ದುಡ್ಡು ಕೊಟ್ಟು ಬಂದಿದ್ರೆ ಅಷ್ಟು ಜನ ಅಂತ. ಆಗ ಅವ್ರಿಗೆ ರಿಪೋರ್ಟ್ ಆಗುತ್ತೆ, ದುಡ್ಡು ಕೊಟ್ಟು 15 ಲಕ್ಷ ಜನಕ್ಕೆ ಎಲ್ಲಿಂದ ಕರ್ಸೋಕ್ಕಾಗತ್ತೆ? ಸ್ವಇಚ್ಛೆಯಿಂದ ಜನ ಬಂದಿದ್ದರು, ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದರು. ಬರೀ ಸಿದ್ದರಾಮಯ್ಯನವರ ಜಾತಿಯವ್ರು ಮಾತ್ರ ಅಲ್ಲ, ಎಲ್ಲ ಸಮುದಾಯದವರು ಬಂದಿದ್ದರು. ಅದರಲ್ಲಿ ಅಹಿಂದ ವರ್ಗದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು ಅನ್ನೋ ರಿಪೋರ್ಟ್ ಆಗುತ್ತೆ. ಆಗ ನರೇಂದ್ರ ಮೋದಿಯವರು ಸಿದ್ದರಾಮಯ್ಯನವ್ರ ಮೇಲೆ ಒಂದು ಕಣ್ಣಿಡ್ತಾರೆ. ಸಿದ್ದರಾಮಯ್ಯನವ್ರನ್ನು ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ನಮಗೆ ಮಗ್ಗಲು ಮುಳ್ಳಾಗ್ತಾರೆ ಅನ್ನೋದು ಗೊತ್ತಾಗತ್ತೆ. ಆಗ ಸಿದ್ದರಾಮಯ್ಯನವ್ರನ್ನ ಯಾವುದಾದ್ರೂ ಕಾನೂನು ಕುಣಿಕೆಗೆ ಸಿಲುಕಿಸ್ಬೋದಾ ಅಂತ ಹುಡ್ಕಾಡ್ತಾರೆ. ಆದರೆ ಏನೂ ಸಿಗಲ್ಲ ಸಿದ್ದರಾಮಯ್ಯನವರ ವಿರುದ್ಧ. ಆಗ ಅವ್ರಿಗೆ ಗೊತ್ತಾಗತ್ತೆ, ಸಿದ್ದರಾಮಯ್ಯನವರಿಗೆ ಭ್ರಷ್ಟಾಚಾರದ ವಿಚಾರದಲ್ಲಿ ನಾವು ಕಟ್ಟಿ ಹಾಕೋದಕ್ಕಂತೂ ಸಾಧ್ಯವೇ ಇಲ್ಲ, ಭಾವನಾತ್ಮಕ ವಿಚಾರದಲ್ಲೇ ಕಟ್ಟಿ ಹಾಕಬೇಕು, ಸಿದ್ದರಾಮಯ್ಯ ಹಿಂದೂ ವಿರೋಧಿ, ಮುಸ್ಲಿಂ ಪರ ಇರೋರು ಅನ್ನೋ ರೀತಿಯಲ್ಲಿ ಬಿಂಬಿಸಬೇಕು ಅನ್ನೋ ಒಂದು ಷಡ್ಯಂತ್ರ ಶುರುವಾಗತ್ತೆ BJPನಲ್ಲಿ. ಆದರೆ ಸಿದ್ದರಾಮಯ್ಯನವರ ಎಲ್ಲ ಷಡ್ಯಂತ್ರಗಳನ್ನು ಮೀರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಆಗ ವಿಪಕ್ಷದವರು ಫಸ್ಟ್ ಅದೇ ರೀತಿ ಹೇಳ್ತಾರೆ, ಗ್ಯಾರಂಟಿಗಳು ನೋಡಿ ಸರ್ಕಾರ ಬಂದಿದ್ದು ಕಾಂಗ್ರೆಸ್ ಸರ್ಕಾರ ಅಂತಾರೆ. ಆದರೆ ವಿಧಾನ ಪರಿಷತ್ ಒಳಗಡೆನೆ BJPನ ಇಬ್ಬರು ಮೂರು ಜನ ನಾಯಕರು ಹೇಳ್ತಾರೆ, ಸಿದ್ದರಾಮಯ್ಯ ಅನ್ನೋ ಒಬ್ಬ ವ್ಯಕ್ತಿ ಇಲ್ಲ ಅಂದಿದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗೋಗ್ತಿತ್ತು ಅಂತ ರಘುನಾಥರಾವ್ ಮಲ್ಕಾಪುರೆ ವಿಧಾನ ಪರಿಷತ್ ಒಳಗಡೆ ಹೇಳ್ತಾರೆ. ಮತ್ತೊಬ್ಬ ವಿಧಾನ ಪರಿಷತ್ ಸದಸ್ಯ ನಾರಾಯಣ ಸ್ವಾಮಿ, ಸಿದ್ದರಾಮಯ್ಯ ಅನ್ನೋರೊಬ್ಬ ಇಲ್ಲ ಅಂದರೆ ನೀವೆಲ್ಲ ಇಲ್ಲಿ ಕುತ್ಕೊಳ್ಳೋಕ್ಕಾಗ್ತಿತ್ತೇನ್ರಿ, ನೀವು ಪ್ರತಿಪಕ್ಷದಲ್ಲೂ ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ ಅಂತ BJP ನಾಯಕರು ಒಪ್ಕೋತಾರೆ. ಅಲ್ಲಿಗೆ ಕಳೆದ ವರ್ಷ ಅಧಿಕಾರಕ್ಕೆ ಬಂದಿದ್ದು ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರಿಂದ ಅನ್ನೋದನ್ನು BJP ನಾಯಕರು ಒಪ್ಕೊಂಡ್ರು. ಅದಾದ ಬಳಿಕ ಪಂಚರಾಜ್ಯಗಳಲ್ಲೂ ಸ್ಪಷ್ಟವಾಗುತ್ತೆ, 5 ಗ್ಯಾರಂಟಿಗಳಿಂದ ಪ್ರಯೋಜನ ಆಗೋದಿಲ್ಲ, ವ್ಯಕ್ತಿಯ ವರ್ಚಸ್ಸು ಕಾರಣವಾಗುತ್ತೆ ಅನ್ನೋದು ಗೊತ್ತಾಯಿತು. ಈಗ ಲೋಕಸಭಾ ಚುನಾವಣೆಯಲ್ಲದು ಸ್ಪಷ್ಟವಾಗಿದೆ. ಸಿದ್ದರಾಮಯ್ಯನವರ ವರ್ಚಸ್ಸಿನಿಂದಾನೇ ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಮತ ಬಿದ್ದಿದೆ ಮತ್ತು ಕಳೆದ ಬಾರಿ 39% ಮತ ಬಿದ್ದಿತ್ತು.
ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ. ಆದರೆ ಇದು ಈ ಬಾರಿ ಅದು 47% ಏರಿಕೆಯಾಗಿದೆ. ಇದೆಲ್ಲವೂ ಕೂಡ ಸಿದ್ದರಾಮಯ್ಯನವರ ವರ್ಚಸ್ಸು. ಅದು ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಒಂದಂತೂ ಸ್ಪಷ್ಟವಾಗಿದೆ, ಕರ್ನಾಟಕದಲ್ಲಿ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಬರೋದಕ್ಕೆ ಪ್ರಮುಖ ಕಾರಣಕರ್ತರು ಸಿದ್ದರಾಮಯ್ಯ. ಪಂಚ ಗ್ಯಾರಂಟಿಗಳು ಒಂದು ನೆಪ ಅಷ್ಟೇ. ಸಿದ್ದರಾಮಯ್ಯನವರ ಶಕ್ತಿನೇ ಕೆಲಸ ಮಾಡಿದ್ದು ಅನ್ನೋದು ಈಗ ಮತ್ತೊಮ್ಮೆ ಪ್ರೂವ್ ಆಗಿದೆ.